ನಮಸ್ಕಾರ ಸ್ನೇಹಿತರೆ, ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜಗನ್ಮಾತೆ ಅಷ್ಟಲಕ್ಷ್ಮಿ ಎಲ್ರಿಗೂ ಸಕಲೈಶ್ವರ್ಯನ ದಯಪಾಲಿಸಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಕೆಲವೊಂದು ವಿಚಾರ ಹೇಳ್ಬೇಕು ಅನ್ನಿಸ್ತು. ಅದು ಮುಖ್ಯವಾಗಿ ಸಾಕಷ್ಟು ಜನರಲ್ಲಿ ಒಂದು ಕೀಳರಿಮೆ ಇರುತ್ತೆ. ಬಹುತೇಕ ನಮ್ಮಲ್ಲಿ ಒಡವೆ ಇಲ್ಲ ಅಥವಾ ಹಣ ಇಲ್ಲ, ಪೂಜೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಬೇರೆಯವ್ರ ಥರ ಅಂತ. ಯಾಕಂದರೆ ಸಾಕಷ್ಟು ಜನ ಈ ವರಮಹಾಲಕ್ಷ್ಮಿ ಹಬ್ಬ ದೀಪಾವಳಿ ಸಮಯದಲ್ಲಿ ಸಾಕಷ್ಟು ಹಣನ ಒಡವೆಗಳನ್ನ ದೇವ್ರಿಗೆ ಇಟ್ಬಿಟ್ಟು ಜೋರಾಗಿ ಪೂಜೆ ಮಾಡಿರ್ತಾರೆ. ನೋಡೋರಿಗೆ ಸ್ಟೇಟಸ್ಸು ವಾಟ್ಸಪ್ಗಳಲ್ಲಿ ಹಾಕ್ಕೊಂಡಿರ್ತಾರಲ್ಲ, ಹಾಗಾಗಿ ನೋಡುವಾಗ ಸ್ವಲ್ಪ ನೋವಾಗ್ಬೋದು ನಮ್ಮ ಹತ್ರ ಇಲ್ಲ ಅನ್ನೋದು. ದಯಮಾಡಿ ಯಾರೂ ಆ ಥರ ಮನೋಭಾವ ಇಟ್ಕೋಬೇಡಿ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಜಗತ್ತಲ್ಲಿರೋ ಪ್ರತಿಯೊಬ್ಬನೂ ಭಿಕ್ಷುಕನೇ. ಹೆಂಗೆ ಅಂದರೆ, ಪ್ರತಿಯೊಬ್ಬ ಕೋಟ್ಯಾಧಿಪತಿ ಇರಲಿ, ಅವನು ಎಷ್ಟೇ ಸಾವಿರಾರು ಕೋಟಿಗಿದ್ರೂ ದೇವಸ್ಥಾನಕ್ಕೆ ಹೋದಾಗ ದೇವ್ರುಗಳ ಮುಂದೆ ಭಿಕ್ಷುಕನೇ. ದೇವ್ರ ಮುಂದೆ ಆತ ಕೇಳೋದು, ಪರಮಾತ್ಮ ನನ್ನ ಹತ್ರ ನೂರು ಕೋಟಿನೋ ಇಲ್ಲ ಸಾವಿರ ಕೋಟಿನೋ ಇದೆ, ಅದಕ್ಕೆ ಇನ್ನೊಂದಷ್ಟು ಸೇರೋ ಥರ ಅನುಗ್ರಹಿಸು, ವ್ಯವಹಾರಗಳನ್ನ ಚೆನ್ನಾಗಿ ಮಾಡಿಕೊಡು ಅಂತ ಭಿಕ್ಷೆ ಬೇಡ್ತಾನೆ ದೇವ್ರ ಹತ್ರ. ಸೊ ಹಾಗಾಗಿ ಆತನೂ ಭಿಕ್ಷುಕನೇ ಆಗಿರ್ತಾನೆ. ಹಾಗಾಗಿ ಯಾರೂ ನಮ್ಮ ಹತ್ರ ಕಡಿಮೆ ಇದೆ, ಅಷ್ಟಿದೆ ಇಷ್ಟಿದೆ ಮನಸ್ಸಲ್ಲಿ ಇಟ್ಕೋಬೇಡಿ. ಒಂದಷ್ಟು ಊದ್ಗಡ್ಡಿ, ಕರ್ಪೂರ, ಹಣ್ಣು, ಬಾಳೆಹಣ್ಣು ಇನ್ನಿತ್ಯಾದಿ ಇಟ್ಟುಬಿಟ್ಟು ಮನಸ್ಸಿನಿಂದ ಪ್ರೀತಿಯಿಂದ ಪೂಜೆ ಮಾಡಿ. ಆ ಪೂಜೆ ಭಗವಂತನಿಗೆ ಮುಟ್ಟುತ್ತೆ, ಅದು ಫಲಿಸುತ್ತೆ, ನಿಮಗೆಲ್ಲ ಸಕಲ ಐಶ್ವರ್ಯನೂ ಭಗವಂತ ಅನುಗ್ರಹಿಸ್ತಾನೆ ಅಂತಕ್ಕಂಥದ್ದು ನನ್ನ ಒಂದು ವಿಶ್ವಾಸದ ನುಡಿ. ಹಾಗಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ ಹೊಟ್ಟೆಗೆ ಹಾಕ್ಕೊಳ್ಳಿ, ಸರಿ ಅನಿಸಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ನಾಡಿನ ಸಮಸ್ತ ಜನರಿಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಷ್ಟೈಶ್ವರ್ಯಗಳನ್ನು ಜಗನ್ಮಾತೆ ದಯಪಾಲಿಸಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.